K P S ಸಿಯ ಅಧಿಕಾರಗಳೇನು, ಕೆ ಪಿ ಎಸ್ ಸಿ ಅಧ್ಯಕ್ಷರನ್ನ ಯಾರು ನೇಮಕ ಮಾಡ್ತಾರೆ, ಕೆ ಪಿ ಎಸ್ ಸಿ ಅಧ್ಯಕ್ಷರನ್ನ ಯಾರಿಗೆ ತೆಗೆಯುವ ಅಧಿಕಾರ ಇದೆ, ಸದಸ್ಯರನ್ನ ಯಾರು ನೇಮಕ ಮಾಡ್ತಾರೆ, ಯಾರು ಅವ್ರನ್ನ ತೆಗಿಬೋದು, ಇವರ ಕಾರ್ಯಗಳೇನು, ಹೀಗೆ ಅನೇಕ ವಿಷಯಗಳ ಬಗ್ಗೆ ಇವತ್ತು ನಾನು ಬೆಳಕು ಚೆಲ್ತೇನೆ. ವಿಡಿಯೋ ಕೊನೆವರೆಗೂ ನೋಡಿ. ಮತ್ತೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನೋಡಿ, ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಕರಿತೇವೆ, ಇಂಗ್ಲೀಷಲ್ಲಿ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಕರೀತಾರೆ. ವಿಧಿ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರು ನೋಡಿ, ನಮ್ಮ ಸಂವಿಧಾನದ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರು ವಿಧಿಗಳು ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗಗಳಿಗೆ ಸಂಬಂಧಿಸಿವೆ. S, U P S C ಅಂತ ಕರಿತೇವೆ, ಕೇಂದ್ರ ಲೋಕಸೇವಾ ಆಯೋಗ ಅಥವಾ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಮತ್ತು ಸ್ಟೇಟ್ ಪಿ ಎಸ್ ಸಿ ರಾಜ್ಯ ಲೋಕಸೇವಾ ಆಯೋಗಗಳು ಅಂತ ಬರ್ತವೆ. ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗಗಳಿಗೆ ಸಂಬಂಧಪಟ್ಟ ಹಾಗೆ ವಿಧಿ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತ್ಮೂರು. ಅಂದರೆ ಇದರರ್ಥ ಯು ಪಿ ಎಸ್ ಸಿ ಮತ್ತು ರಾಜ್ಯ ಲೋಕಸೇವಾ ಆಯೋಗಗಳು ಸಂವಿಧಾನಾತ್ಮಕ ಸಂಸ್ಥೆಗಳು, ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಅಂತ ಕರಿತೀವಿ. ನೆನ್ಪಿಟ್ಕೋಬೇಕು, ಇದು ಎಕ್ಸಾಮಲ್ಲಿ ಕೇಳ್ತಾನೆ. ನೆಕ್ಸ್ಟ್ ಉದ್ದೇಶ ನೋಡಿ, ಈ ಕೆ ಪಿ ಎಸ್ ಸಿ ಉದ್ದೇಶ ನೋಡೋದಾದ್ರೆ ಕರ್ನಾಟಕ ಲೋಕಸೇವಾ ಆಯೋಗವು ರಾಜ್ಯ ಸೇವೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ನೇಮಕ ಮಾಡೋದು. ಎಸ್, ಇದರ ಉದ್ದೇಶ ಏನಪ್ಪಾ ಅಂದ್ರೆ ನೇಮಕ ಮಾಡೋದು ಸರ್ಕಾರಿ ನೌಕರಿಗೆ, ಎಲ್ಲಿ ರಾಜ್ಯ ಸೇವೆಗಳಿಗೆ, ಕೇಂದ್ರ ಸೇವೆಗಳಲ್ಲ, ರಾಜ್ಯ ಸೇವೆಗಳಿಗೆ ಅಭ್ಯರ್ಥಿಗಳನ್ನು ನೇಮಕ ಮಾಡುವುದೇ ಇದರ ಕೆಲಸ. ಉದ್ಯೋಗ ಸೌಧ ಅಂತ ಕರಿತೀವಿ. ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋದು ರಾಜ್ಯ ಸರ್ಕಾರದಲ್ಲಿ ರಾಜ್ಯ ಸೇವೆಗಳಿಗೆ ಅಂತ ಇದರ ಉದ್ದೇಶ ಅಂತ ನಿಮಗೆ ಗೊತ್ತಿರಲಿ. ನೆಕ್ಸ್ಟ್ ನಾವು ನೋಡೋದಾದ್ರೆ ಇದು K P S C building ಕೂಡ ನಾನು ಇಲ್ಲೊಂದು ಚಿತ್ರ ನಿಮಗೆ ತೋರಿಸಿದೆ. ನೆಕ್ಸ್ಟ್ ಮುಂದೆ ಹೋಗೋದಾದ್ರೆ ಕರ್ನಾಟಕ ಲೋಕಸೇವಾ ಆಯೋಗ ಒಬ್ಬ ಅಧ್ಯಕ್ಷ ಮತ್ತು ಇತರ ಸದಸ್ಯರನ್ನು ಒಳಗೊಂಡಿರುತ್ತದೆ ಅಂತಿದೆ. ಇದು ನೋಡಿ, ಒಂದು ಸಂಸ್ಥೆ ಅಂದಮೇಲೆ ಅಲ್ಲಿ ಅದಕ್ಕೊಬ್ಬ ಕ್ಯಾಪ್ಟನ್ ಬೇಕಲ್ಲ, ಒಬ್ಬ ಒಂದು ಟೀಮ್ ಬೇಕಲ್ಲ ಅಲ್ಲಿ ಕೆಲಸ ಮಾಡೋಕ್ಕೆ. ಸೊ ಈ ಒಂದು ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿಯಲ್ಲಿ ಒಬ್ಬರು ಅಧ್ಯಕ್ಷರಿರ್ತಾರೆ ಮತ್ತು ಇತರ ಸದಸ್ಯರು. ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಬೇಡಿ, ಯಾಕಂದರೆ ಸಂವಿಧಾನದಲ್ಲಿ ಅದರ ಬಗ್ಗೆ ಉಲ್ಲೇಖನ ಕೊಟ್ಟಿಲ್ಲ. ಇಷ್ಟೇ ಜನ ಸದಸ್ಯರಿರಬೇಕು, ಅಷ್ಟೇ ಜನ ಇರಬೇಕಂತೇನಿಲ್ಲ. ಅದು ರಾಜ್ಯಪಾಲರ ಒಂದು ಡಿಸ್ಕ್ರಿಷನರಿ ಪವರ್, ಅವರಿಗೆ ಬಿಟ್ಟಿದ್ದು ಅಂತ ಅರ್ಥ. ಇಲ್ಲಿದೆ ನೋಡಿ, ಆಯೋಗದ ಸದಸ್ಯರ ಸಂಖ್ಯೆ ಮತ್ತು ಸೇವಾ ನಿಯಮಗಳನ್ನು ರಾಜ್ಯಪಾಲರು ನಿರ್ಧರಿಸುತ್ತಾರೆ. ಇದು ಬಹಳ important. Governor will take care of this ಅಂತ ಅರ್ಥ. ರಾಜ್ಯಪಾಲರು ಇದ್ರ ಬಗ್ಗೆ ಗಮನ ಹರಿಸ್ತಾರೆ, ಅವರು ಎಷ್ಟು ಜನರನ್ನ ಆಯ್ಕೆ ಮಾಡಬೇಕು ಅದು ಅವ್ರಿಗೆ ಬಿಟ್ಟಿದ್ದು ಅಂತ ಇದೆ. ಹಾಗಾದರೆ ಇದು ರಾಜ್ಯಪಾಲರ ಒಂದು ವಿವೇಚನ ಅಧಿಕಾರವೇ, ಡಿಸ್ಕ್ರಿಷನರಿ ಪವರ್ ಅಂತ ಬರುತ್ತೆ? ಇಲ್ಲ, ರಾಜ್ಯಪಾಲರು ಕೂಡ ಇಲ್ಲಿ ರಾಜ್ಯ ಸರ್ಕಾರದ ಶಿಫಾರಸ್ಸಿಗೆ ಅನುಗುಣವಾಗಿ ಸದಸ್ಯರು ಮತ್ತು ಅಧ್ಯಕ್ಷರನ್ನ ನೇಮಕ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಮುಂದೆ ಬಹುಶಃ ಇದೆ, ತೋರಿಸ್ತೀನಿ ನಿಮಗೆ, ಮುಂದೆ ಇರುತ್ತೆ. ಇಲ್ಲಿ ನೋಡಿ, ನೆಕ್ಸ್ಟ್ ನೋಡಿ, ಅಧಿಕಾರಾವಧಿ ನೋಡೋದಾದ್ರೆ ಈ ಒಂದು ಅಧ್ಯಕ್ಷ ಮತ್ತು ಸದಸ್ಯರ ಅಧಿಕಾರಾವಧಿ ನೋಡೋದಾದ್ರೆ ಕೆ ಪಿ ಎಸ್ ಸಿ ಸದಸ್ಯರು ಆರು ವರ್ಷಗಳ ಕಾಲ ಅಥವಾ ಅರವತ್ತೆರಡು ವರ್ಷಗಳು ತುಂಬುವವರೆಗೆ ಅಧಿಕಾರದಲ್ಲಿರುತ್ತಾರೆ ಅಂತಿದೆ. Which ever is earlier.
ಈಗ ನೀವು ಫಾರ್ ಎಕ್ಸಾಂಪಲ್ ಈಗ ಯಾರೋ ಒಬ್ಬ ಗುಂಡ ಅನ್ಕೊಳ್ಳೋಣ, ಉದಾಹರಣೆಗೆ ಒಬ್ಬ ಗುಂಡ ಕೆ ಪಿ ಎಸ್ ಸಿ ಸದಸ್ಯನಾಗಿದ್ದಾನೆ ಅನ್ಕೊಳ್ಳೋಣ, ಐವತ್ನಾಲ್ಕನೇ ವರ್ಷಕ್ಕೆ ಆಗಿದ್ದಾನೆ ಅನ್ಕೊಳ್ಳೋಣ. ಐವತ್ನಾಲ್ಕನೇ ವರ್ಷಕ್ಕೆ ಕೆ ಪಿ ಎಸ್ ಸಿ ಸದಸ್ಯನಾದರೆ ಈತ ಮುಂದೆ ಆರು ವರ್ಷ ಅಂದರೆ ಅರವತ್ತರ ವರ್ಷದವರೆಗೂ ಸದಸ್ಯನಾಗಿ ಉಳಿತಾನೆ, ಆರು ವರ್ಷ. ಫಾರ್ ಎಕ್ಸಾಂಪಲ್ ಇನ್ನೊಬ್ಬರು ಗುಂಡಿ ಅಂತ ತಗೊಳ್ಳೋಣ, ಇನ್ನೊಬ್ರು ಯಾರೋ ಗುಂಡಿ ಅಂತ ತಗೊಳ್ಳೋಣ, ಹೌದಾ? ಇವರು ಐವತ್ತೆಂಟನೇ ವರ್ಷಕ್ಕೆ ಐವತ್ತೆಂಟನೇ ವಯಸ್ಸಿಗೆ ಕೆ ಪಿ ಎಸ್ ಸಿ ಸದಸ್ಯರಾದರೆ ಮುಂದೆ ಇವರು ಆರು ವರ್ಷ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅರವತ್ತೆರಡಿಗೆ ಇಳಿಬೇಕು, ಅರವತ್ತೆರಡು ಆಯ್ತಂದ್ರೆ ಇಳಿಬೇಕು ಕೆಳಗೆ, ಅಂದ್ರೆ ಇವರಿಗೆ ನಾಲ್ಕೇ ವರ್ಷ ಸಿಗುತ್ತೆ ಸರ್ವಿಸ್. ಅರ್ಥ ಆಗ್ತಿದೆಯಲ್ಲ? ಆರು ವರ್ಷ ಅಥವಾ ಅರವತ್ತೆರಡು ವರ್ಷ, which ever is early ಇರಲಿ, ಯಾವುದು ಮೊದಲು ಅದು ಅಂತ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ರಾಜ್ಯಪಾಲರಿಗೆ ರಾಜೀನಾಮೆ ನೀಡುವುದರ ಮೂಲಕ ಅಧಿಕಾರದಿಂದ ಕೆಳಗಿಳಿಬೋದು. ಅವ್ರಿಗೇನಾದ್ರೂ ನಮಗೆ ಸಾಕಪ್ಪ, ಕೆ ಪಿ ಎಸ್ ಸಿ ಅಧ್ಯಕ್ಷ ಅಥವಾ ಸದಸ್ಯನಾಗಿ ನನಗೆ ಮುಂದುವರಕ್ಕೆ ಇಷ್ಟ ಇಲ್ಲ ಅಂತ ಅವ್ರಿಗೆ ಅನಿಸಿದ್ರೆ ಅವರು ರಾಜ್ಯಪಾಲರಿಗೆ ರಾಜೀನಾಮೆಯನ್ನು ನೀಡಿ ಕೆಳಗೆ ಬರ್ಬೋದು ಅಂತ ಇದೆ, ರಾಜೀನಾಮೆ ಪತ್ರವನ್ನು ನೀಡಿ ಬರ್ಬೋದು ಅಂತಿದೆ. ಆದರೆ ರಾಜ್ಯಪಾಲರಿಗೆ ಇಲ್ಲಿ ತೆಗೆದುಹಾಕುವ ಅಧಿಕಾರ ಇಲ್ಲ. ಈಗ ಯಾವುದೋ ಒಬ್ಬ ಸದಸ್ಯರನ್ನು ತೆಗೆದು ತೆಗಿಬೇಕಾಗಿದೆ, ರಾಜೀನಾಮೆಗೂ ತೆಗೆದುಹಾಕೋದಕ್ಕೂ ವ್ಯತ್ಯಾಸ ಇದೆ. ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಡೋದು ಬೇರೆ. ಇದನ್ನ ನಾಳೆ ನಿಮಗೆ ಎಕ್ಸಾಮಲ್ಲಿ ಕೇಳಿ ಕನ್ಫ್ಯೂಸ್ ಮಾಡ್ತಾ ನೆನ್ಪಿಟ್ಕೊಳ್ಳಿ. ಯಾವುದೇ ಒಬ್ಬ ಕೆ ಪಿ ಎಸ್ ಸಿ ಸದಸ್ಯ ಅಥವಾ ಯಾವುದೇ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯ ರಾಜೀನಾಮೆಯನ್ನು ರಾಜ್ಯಪಾಲರಿಗೆ ಕೊಡ್ಬೋದು, ಆದರೆ ಆತನನ್ನು ತೆಗೆಯುವ ಅಧಿಕಾರ ರಾಷ್ಟ್ರಪತಿಗಳಿಗಿದೆ, ರಾಜ್ಯಪಾಲರಿಗಿಲ್ಲ ಅನ್ನೋದು ಇದು ಬಹಳ ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು. ಓಕೆ, ಸೊ ನೆಕ್ಸ್ಟ್ ಮುಂದೆ ನೋಡೋಣ. ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ರಾಜ್ಯ ಮಂತ್ರಿಮಂಡಲದ ಸಲಹೆ ಮೇರೆಗೆ ಕೆ ಪಿ ಎಸ್ ಸಿ ಅಧ್ಯಕ್ಷರು ಮತ್ತು ಸದಸ್ಯರನ್ನ ರಾಜ್ಯಪಾಲರು ನೇಮಿಸುತ್ತಾರೆ ಅಂತಿದೆ. ರಾಜ್ಯ ಮಂತ್ರಿಮಂಡಲದ ಸಲಹೆ ಮೇರೆಗೆ, with the aid and advice of council of ministers headed by chief minister, ಮುಖ್ಯಮಂತ್ರಿಯನ್ನೊಳಗೊಂಡ ರಾಜ್ಯ ಮಂತ್ರಿಮಂಡಲದ ಸಲಹೆ ಮೇರೆಗೆ ರಾಜ್ಯಪಾಲರು ಈ ಅಧ್ಯಕ್ಷ ಮತ್ತು ಸದಸ್ಯರನ್ನು ನೇಮಿಸುತ್ತಾರೆ ಅಂತ ಅರ್ಥ. ಅರ್ಥ ಆಗ್ತಿದೆಯಾ? ರಾಜ್ಯ ಮಂತ್ರಿಮಂಡಲದ ಸಲಹೆ ಮೇರೆಗೆ ಕೆ ಪಿ ಎಸ್ ಸಿ ಅಧ್ಯಕ್ಷರು ಮತ್ತು ಸದಸ್ಯರನ್ನ ರಾಜ್ಯಪಾಲರು ನೇಮಿಸುತ್ತಾರೆ, ರಾಜ್ಯಪಾಲರು ನೇಮಿಸುತ್ತಾರೆ ಅಂತಿದೆ. ಓಕೆ, ನೆಕ್ಸ್ಟ್ ಆಯೋಗದ ಅಂದ್ರೆ ಈ ಕೆ ಪಿ ಎಸ್ ಸಿಯ ಫಿಫ್ಟಿ ಪರ್ಸೆಂಟೇಜ್ ಸದಸ್ಯರು ರಾಜ್ಯ ಸರ್ಕಾರದಲ್ಲಿ ಕನಿಷ್ಠ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿರಬೇಕು ಅಂತಿದೆ. ಈಗ ಸುಮಾರು ಒಂದು ಹತ್ತು ಜನ ಸದಸ್ಯರಿದ್ದಾರೆ ಅನ್ಕೊಳ್ಳೋಣ, ಅದರಲ್ಲಿ ಐದು ಜನ, ಕನಿಷ್ಠ ಐದು ಜನ ಆದರೂ ಕನಿಷ್ಠ ಐದು ಜನ ಫಿಫ್ಟಿ ಪರ್ಸೆಂಟೇಜ್ ಕನಿಷ್ಠ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿರ್ಬೇಕು. ಅಂದ್ರೆ ರಾಜ್ಯದಲ್ಲಿ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡಿರ್ಬೇಕು, ಸರ್ಕಾರ ಸೇವಕನಾಗಿ ಕೆಲಸ ಮಾಡಿರ್ಬೇಕು. ಅದರಲ್ಲಿ ಕನಿಷ್ಠ ಫಿಫ್ಟಿ ಪರ್ಸೆಂಟೇಜ್ ಜನ, ಕನಿಷ್ಠ ಐವತ್ತು ಪರ್ಸೆಂಟೇಜ್ ಕನಿಷ್ಠ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿರಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಹತ್ತು ಮಂದಿಯಲ್ಲಿ ಐದು ಮಂದಿರೇ ಇರಬೇಕು ಅಂತ ಅರ್ಥ. ಇನ್ನು ಉಳಿದವರು ಐದು ಮಂದಿ ಅನ್ಪಡಿದ್ರೆ ನಡೀತಿದ್ಯಾ? ಹೆಬ್ಬೆಟ್ಟ ಉಗುಳಚ್ಚೋದು ಹೊಡೆಯೋದು. ಇದರ ಅರ್ಥ ಏನಪ್ಪಾ ಅಂದ್ರೆ ಐದು ಮಂದಿ ಅವ್ರಿಗೆ ಉಳಿದವರಿಗೆ ಕ್ವಾಲಿಫಿಕೇಶನ್ ಇಲ್ಲ ಇಲ್ಲಿ, ಅವರು ಇಷ್ಟು ಓದಿರ್ಬೇಕು ಇಷ್ಟು ಮಾಡಿರ್ಬೇಕು ಅಂತ ಏನಿಲ್ಲ. ಹತ್ತು ಮಂದಿಯೊಳಗೆ ಐದು ಮಂದಿಗೆ ರಾಜ್ಯ ಸರ್ಕಾರದಲ್ಲಿ ಕನಿಷ್ಠ ಸೇವೆ ಸಲ್ಲಿಸಿರ್ಬೇಕಂತಿದೆ. ಇನ್ನು ಉಳಿದ ಐದು ಮಂದಿ ಹೆಬ್ಬೆಟ್ಟಿದ್ರೆ ನಡೀತಂದಂಗೆ ಐತಲ್ಲ. ಇರಲಿ, ನೋಡೋಣ ಮುಂದೆ ನೋಡೋಣ. ಸೊ ಈಗ ಪ್ರಸ್ತುತ ನಮ್ಮ ಕೆ ಪಿ ಎಸ್ ಸಿ ನಾವು ತಗೊಳ್ಳೋದಾದ್ರೆ, ಇದು ಇದು ವಿಕಿಪೀಡಿಯಾ ಕೃಪೆಯಿಂದ ನಾನು ತಗೊಂಡಿದ್ದೀನಿ. ವಿಕಿಪೀಡಿಯಾ ಹಾಂ ಕೃಪೆ ಕೃಪೆ ಅಂತೆಲ್ಲ ಹಾಕ್ಬೇಕು, ನಾನು ಹಾಕಿಲ್ಲ, ಸಾರಿ ಕ್ಷಮಿಸಿ. ವಿಕಿಪೀಡಿಯಾದಿಂದ ಈ ಒಂದು ಪೇಜನ್ನು ತಗೊಂಡಿದ್ದೀನಿ. ಸೊ ಇಲ್ಲಿ K P S C Karnataka Public Service Commission ಇದೆಯಲ್ಲ, ಈಗ ಇದರ ಅಧ್ಯಕ್ಷರು ಶಿವಶಂಕರಪ್ಪ ಎಸ್ ಸಾವುಕಾರ ಅವರು ಇದ್ದಾರೆ, ಚೇರ್ಮನ್. ಓಕೆ, ಸೊ ನೆಕ್ಸ್ಟ್ ಈಗ ಸೆಕ್ರೆಟರಿ ಲತಾ ಕುಮಾರ್ ಅವರು ಇದ್ದಾರೆ ನೋಡ್ರಿ. ಸೆಕ್ರೆಟರಿ ಭಾಳ ಸ್ಟ್ರಾಂಗ್ ಇದ್ದಾರೆ. ನಿನ್ನೆ ಸೊ ನಿನ್ನೆ ನ್ಯೂಸ್ ನೋಡಿರ್ತೀರ, ಲತಾ ಕುಮಾರ್ ಅವರು ಏನು ಮಾಡಿದ್ದಾರೆ, ಈ ಒಂದಿಷ್ಟು ಸದಸ್ಯರು ಮತ್ತು ಅಧ್ಯಕ್ಷರ ವಿರುದ್ಧ ಒಂದು ಪತ್ರವನ್ನು ಬರೆದಿದ್ದಾರೆ ರಾಜ್ಯಪಾಲರಿಗೆ. ಏನಂದ್ರೆ ಇವರನ್ನು ವಜಾಗೊಳಿಸಬೇಕು ಅಂತ ಪತ್ರ ಬರೆದಿದ್ದಾರೆ. ಇದು ದೊಡ್ಡ ನ್ಯೂಸ್ ಆಗಿದೆ, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೆ. ಸೊ ಲತಾ ಕುಮಾರ್ ಇವರು I S officer ಇರ್ತಾರೆ, ಸೆಕ್ರೆಟರಿ ಕೆಲಸ ಮಾಡ್ತಾರೆ ಇಲ್ಲಿ ಕೆ ಪಿ ಎಸ್ ಸಿ ಸೆಕ್ರೆಟರಿ ಕಾರ್ಯದರ್ಶಿ ಕೆಲಸ ಮಾಡ್ತಾರೆ. ಇವರು ಅಷ್ಟೇ I S officer Nalini Atul examination controller ಅಂತ ಇರ್ತಾರೆ. ಇವರಿಬ್ರು ಆಫೀಸರ್ಸ್ ಇವರಿಬ್ರು. ಇನ್ನು ಉಳಿದವರೆಲ್ಲ ಇವರ ಆಯ್ಕೆ, ಚುನಾವಣೆ ಮುಖಾಂತರ ಆಯ್ಕೆ, ಅಂದ್ರೆ ರಾಜ್ಯಪಾಲರಿಂದ ನೇಮಕಗೊಂಡವರು. ಇನ್ನು ಉಳಿದವರೆಲ್ಲ ಇವರು ಮೆಂಬರ್ಸು ಮತ್ತು ಚೇರ್ಮನ್ ಎಲ್ಲ ರಾಜ್ಯಪಾಲರಿಂದ ನೇಮಕಗೊಳ್ತಾರೆ. ಸೊ ಇಲ್ಲಿ ನೋಡಿ ಲತಾ ಕುಮಾರಿ, ನಾನೀಗ ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡೋ ಟೈಮಿಗೆ ಇವರು ಇದ್ದಾರೆ. ಸೊ ನಾಳೆ ಇವ್ರು ಇರ್ಲಿಕ್ಕಿಲ್ಲ, ನಾನು ವಿಡಿಯೋ ಮಾಡಿ ಮುಗಿಸೋದ್ರಲ್ಲಿ ಇವರು ಟ್ರಾನ್ಸ್ಫರ್ ಆದ್ರೆ ಆಗಿರ್ಬೋದೇನೋ. ಕೆ ಪಿ ಎಸ್ ಸಿಲಿ ಭಾಳ ಆಗ್ತಾರೆ, ನಿಮಗೆ ಗೊತ್ತಿರಲಿ. ಈ ಸೆಕ್ರೆಟರಿ ಮತ್ತು ಎಕ್ಸಾಮಿನೇಷನ್ ಕಂಟ್ರೋಲರ್ ಇದಾರಲ್ಲ, ಇವರನ್ನ ನಾಲ್ಕು ನಾಲ್ಕು ದಿವಸಕ್ಕೂ ಟ್ರಾನ್ಸ್ಫರ್ ಮಾಡಿದ್ದು ಇತಿಹಾಸ ಇದೆ. ಹೀಗಾಗಿ ನಾನು ವಿಡಿಯೋ ಮಾಡುವ ಸಂದರ್ಭದಲ್ಲಿ ಇರುವಂಥ ಅಧ್ಯಕ್ಷ ಸದ ಅಧ್ಯಕ್ಷ ಸದಸ್ಯರು ಹಂಗೆ ಟ್ರಾನ್ಸ್ಫರ್ ಆಗಲ್ಲ, ಅವರು ಅಧಿಕಾರ ಮುಗಿಯೋರಿಗೆ ಇದ್ದೇ ಇರ್ತಾರೆ. ಆದರೆ ನಾನು ಹೇಳ್ತಿರೋದು ಸೆಕ್ರೆಟರಿ ಮತ್ತು ಎಕ್ಸಾಮಿನೇಷನ್ ಕಂಟ್ರೋಲರು ಇವತ್ತಿದ್ದವ್ರು ನಾಳೆಗೆ ಇರಲ್ಲ, ಟ್ರಾನ್ಸ್ಫರ್ ಎತ್ತಂಗಡಿ ಮಾಡ್ತಿರ್ತಾರೆ ಅವರಿಗೆ. ಮುಂದೆ ನೀವು ಯಾರಾದರೂ ಬದಲಾದರೂ ಅದು ನೀವು ನೋಡ್ಕೊತಿರ್ಬೇಕು, ಗೂಗಲಲ್ಲಿ ಅದನ್ನು ನೋಡ್ತಾ ಇರಬೇಕು. ನಾನು ವಿಡಿಯೋ ಮಾಡುವ ಸಂದರ್ಭದಲ್ಲಿ ಇದ್ದವರ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಟ್ಟಿದ್ದೇನೆ. ಓಕೆ, ಸದಸ್ಯರು ಕೂಡ ಇಲ್ಲಿದ್ದಾರೆ ನೋಡಿ. ಸೊ ಸದಸ್ಯರ ಸಂಖ್ಯೆ ಇಷ್ಟೇ ಇರಬೇಕಂತೇನಿಲ್ಲ, ಸದಸ್ಯರ ಸಂಖ್ಯೆ ಎಷ್ಟು ಅನ್ನೋದು ರಾಜ್ಯಪಾಲರಿಗೆ ಬಿಟ್ಟಿದ್ದು ಅನ್ನೋದು ನಾನು ಆಗಲೇ ತಿಳಿಸಿದ್ದೀನಿ. ರೈಟ್, ಮುಂದೆ ನೋಡೋಣ. ಇವರನ್ನ ಕೆಳಗಿಳಿಸಬೇಕಾದ್ರೆ ಇದು ಪ್ರಶ್ನೆ ಬರುತ್ತಿಲ್ಲ. ಈಗ ಪ್ರಶ್ನೆ ಇಲ್ಲಿದೆ ನೋಡಿ. ಲತಾ ಕುಮಾರಿ ಅವರು ನಿನ್ನೆ ನಿನ್ನೆ ಏನ್ ಮಾಡಿದ್ದಾರೆ, ಅಧ್ಯಕ್ಷ ಮತ್ತು ಕೆಲವು ಸದಸ್ಯರ ವಿರುದ್ಧ ಅವರನ್ನ ತೆಗೆದು ತೆಗಿಬೇಕು, ವಜಾಗೊಳಿಸಬೇಕು ಅಂತ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ. ಹಾಗಾದ್ರೆ ಅವರನ್ನ ಪದಚ್ಯುತಿಗೊಳಿಸೋದಕ್ಕೆ ಏನು ಸಂವಿಧಾನದಲ್ಲಿ ಅವಕಾಶ ಇದೆ ನೋಡೋದಾದ್ರೆ, ಈ ಅಧಿಕಾರ ರಾಷ್ಟ್ರಪತಿಗಳಿಗೆ ಇದೆ, ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ರು ಫಸ್ಟಿಗೆ. ಯಾಕಂದ್ರೆ ಅದೊಂದು ಸಂವಿಧಾನಾತ್ಮಕ ಸಂಸ್ಥೆ, ಆ ಅಧ್ಯಕ್ಷ ಮತ್ತು ಅಲ್ಲಿ ಸದಸ್ಯರಿಗೆ ಬಹಳ ಭದ್ರತೆ ಇದೆ, ಸೆಕ್ಯೂರಿಟಿ ಇದೆ. ಭದ್ರತೆ ಅಂದ ತಕ್ಷಣ ಬಾಡಿಗಳಲ್ಲ, ಅಧಿಕಾರದ ಆ ಅಧಿಕಾರದ ಒಂದು ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಬಹಳಷ್ಟು ಸೆಕ್ಯೂರಿಟಿ ಇದೆ. ಸಂವಿಧಾನಾತ್ಮಕ ಸಂಸ್ಥೆಯಲ್ಲಿ ಒಂದು ಹುದ್ದೆಯಲ್ಲಿದ್ರೆ ನಿಮ್ಮನ್ನ ತೆಗೆಯೋದು ಅಷ್ಟು ಈಸಿ ಅಲ್ಲ ಅಂತ ಅರ್ಥ. They have so much security because K P S C is a constitutional body. ಈ ಅಧಿಕಾರ ರಾಷ್ಟ್ರಪತಿಗಳಿಗಿದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ರಾಷ್ಟ್ರಪತಿಗಳು, ಅದು ರಾಷ್ಟ್ರಪತಿಗಳಿಗಿದೆ ಅಂದ ತಕ್ಷಣ ಡೈರೆಕ್ಟ್ ರಾಷ್ಟ್ರಪತಿ ತೆಗಿಯಕ್ಕೆ ಬರಲ್ಲ. ಹಾ, ನೀವು ನೋಡಿರ್ತೀರ, ನಿನ್ನ ನ್ಯೂಸ್ ಪೇಪರ್ ಎಲ್ಲ ನೋಡಿರ್ತೀರ, ಲತಾ ಕುಮಾರಿ ಅವರು ಅಧ್ಯಕ್ಷರನ್ನು ತೆಗಿಬೇಕು ಅಂತ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ. ಆ ರಾಜ್ಯಪಾಲರಿಗೆ ಅಧಿಕಾರ ಇಲ್ಲ, ರಾಜ್ಯಪಾಲರು ಅದನ್ನು ರಾಷ್ಟ್ರಪತಿ ಕೊಟ್ಟು ಕಳಿಸ್ಬೇಕಾಗತ್ತೆ ಅಷ್ಟೇ. ಈ ಅಧಿಕಾರ ರಾಷ್ಟ್ರಪತಿಗಳಿಗಿದೆ, ರಾಜ್ಯಪಾಲರಿಗೆ ರಾಜ್ಯಪಾಲರಿಗೆ ಇಲ್ಲ, ರಾಜ್ಯಪಾಲರಿಗಿಲ್ಲ. ಅಧ್ಯಕ್ಷರು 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 ಅಥವಾ ಸದಸ್ಯರ ದುರ್ನಡತೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆ ನಡೆಸಿ ಆಪಾದನೆಗೆ ಒಳಗಾಗಿರುವವರನ್ನ ಪದಚ್ಯುತಿಗೊಳಿಸಬೇಕೆಂದು ವರದಿ ಸಲ್ಲಿಸಿದರೆ ರಾಷ್ಟ್ರಾಧ್ಯಕ್ಷರ ಕ್ರಮ ಕೈಗೊಳ್ಳಬೇಕಾದರೆ. ಎಸ್ ನೋಡಿ, ಈಗ ಇವ್ರ ಮೇಲೆ ಏನೋ ಒಂದು ಆಪಾದನೆ ಇದೆ, ಅಧ್ಯಕ್ಷ ಮತ್ತು ಸದಸ್ಯರು ಏನೋ ಒಂದು ತಪ್ಪು ಮಾಡಿದ್ದಾರೆ, ಅದು ಸುಪ್ರೀಂ ಕೋರ್ಟಲ್ಲಿ ಮೇಲ್ವಿಚಾರಣೆ ನಡಿಬೇಕು, ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ನಡಿಬೇಕು. ಅಲ್ಲಿ ತಪ್ಪಿತಸ್ಥರಂತ ಪ್ರೂಫ್ ಪ್ರೂವ್ ಆದಮೇಲೆ ಅದು ರಾಷ್ಟ್ರಪತಿಗಳು ಏನು ಮಾಡ್ತಾರೆ, ಅವಾಗ ಇವರನ್ನ ತೆಗೆದು ಹಾಕಬಹುದು ತೆಗೆದು ಹಾಕಬಹುದು. ಇಷ್ಟೆಲ್ಲ ಇದೆ, ಅರ್ಥ ಆಗ್ತಿದೆಯಲ್ಲ? ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆ ನಡೆಸಿ ಆಪಾದನೆಗೆ ಒಳಗಾಗಿರುವವರನ್ನ ಪದಚ್ಯುತಗೊಳಿಸಬೇಕೆಂದು ವರದಿ ಸಲ್ಲಿಸಿದರೆ ವರದಿ ಸಲ್ಲಿಸಿದರೆ ರಾಷ್ಟ್ರಾಧ್ಯಕ್ಷರ ಕ್ರಮ ಕೈಗೊಳ್ಳುತ್ತಾರೆ. ಅಂದ್ರೆ ಇಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರಾಧ್ಯಕ್ಷರ ಇಬ್ಬರ ಅನುಮತಿ ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಅಷ್ಟು ಸುಲಭವಾಗಿ ಇವರನ್ನ ತೆಗೆದು ಹಾಕಕ್ಕಾಗಲ್ಲ. ಅಥವಾ ಕೆಳಗಿನ ಸಂದರ್ಭದಲ್ಲಿ ಇವರನ್ನ ರಾಷ್ಟ್ರಪತಿಗಳ ಪದ ಪದಚ್ಯುತಿಗೊಳಿಸಬಹುದಕ್ಕೆ, ಅಥವಾ ಇನ್ನು ಕೆಲವು ಕಂಡೀಷನ್ಗಳಲ್ಲಿ ಕೂಡ ಇವರನ್ನ ತೆಗೆದು ಹಾಕ್ಬೋದು. ದಿವಾಳಿ ಆಗಿದ್ದಾರೆ ಎಂದು ತೀರ್ಮಾನಿಸಲ್ಪಟ್ಟರೆ, ದಿವಾಳಿ ಅಂದ್ರೆ ಸಂಪೂರ್ಣವಾಗಿ ಹುಚ್ಚಾಗ್ಬಿಟ್ರ, ದಿವಾಳಿ ಏನು ಉಳಿದಿಲ್ಲ ಅಂತ. ನೆಕ್ಸ್ಟ್ ಅಧ್ಯಕ್ಷರ ಅವಧಿಯಲ್ಲಿ ವೇತನ ಪಡೆಯುವ ಬೇರೆ ಹುದ್ದೆಯಲ್ಲಿದ್ದರೆ, ಏನಾದರೂ ಮತ್ತೊಂದು ಹುದ್ದೆಯಲ್ಲಿದ್ದರೆ, ಮತ್ತೊಂದು ಪ್ರಾಫಿಟೇಬಲ್ ಹುದ್ದೆಯಲ್ಲಿದ್ದರೆ ಆವಾಗಲೂ ಕೂಡ ತೆಗಿಬಹುದು ರಾಷ್ಟ್ರಪತಿಗಳು. ಆ ಮಾನಸಿಕ ಅಥವಾ ದೈಹಿಕ ದೌರ್ಬಲ್ಯತೆ ಕಾರಣದಿಂದ ಕಾರ್ಯನಿರ್ವಹಿಸಲು ಅಸಮರ್ಥರಿಂದ ಭಾವಿಸಿದಲ್ಲಿ, ಸಂಪೂರ್ಣವಾಗಿ ಏನು ಮಾಡೋಕ್ಕಾಗ್ತಿಲ್ಲ ಅವರಿಗೆ, ಮನೆ ಬಿಟ್ಟು ಎದ್ದು ಬರೋಕ್ಕಾಗ್ತಿಲ್ಲ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಫಿಟ್ ಇಲ್ಲ, ಅನ್ಫಿಟ್ ಅನ್ಫಿಟ್ ಅಂತ ಅನಿಸಿದಾಗ ಅವರನ್ನ ರಾಷ್ಟ್ರಪತಿಗಳು ತೆಗೆದು ಹಾಕಬಹುದು ಈ ಸಂದರ್ಭಗಳಲ್ಲಿ. ಈಗ ಇವರು ಅಧ್ಯಕ್ಷ ಅಥವಾ ಸದಸ್ಯರು ಭ್ರಷ್ಟಾಚಾರ ಮಾಡಿದಾರ ಅಂದ ತಕ್ಷಣ ಮಾಡಿದಾರ ಅಂದ ತಕ್ಷಣ ಇಲ್ಲಿ ಏನಾಗುತ್ತೆ, ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರಪತಿ ಇಬ್ರು ಇಬ್ರದ್ದು ಅವಶ್ಯಕತೆ ಇದೆ. ಏನಾದರೂ ಒಂದು ಆಪಾದನೆ ಅವ್ರ ಮೇಲೆ ಆಪಾದನೆ ಬಂದಿದೆ, ತಪ್ಪಿತಸ್ಥ ಆಪಾದನೆ ಬಂದಿದೆ, ಅಥವಾ ಬೇರೆ ಸಂದರ್ಭದಲ್ಲಿ ದಿವಾಳಿ ಆಗಿರೋ ಸಂದರ್ಭ, ಆಮೇಲೆ ವೇತನ ಬೇರೆ ವೇತನ ಪಡೆದಿರಬೇಕು, ಅಥವಾ ಬೇರೆ ಇವೆಲ್ಲ ಪ್ರೂಫ್ ಸಮೇತ ಸಾಕ್ಷಿ ಸಮೇತ ಸಿಗಿಬಿದ್ರೆ, ಸಾಕ್ಷಿ ಸಮೇತ ಅವರು ಸಿಗಿಬಿದ್ರೆ ಆ ಟೈಮಲ್ಲಿ ಸುಪ್ರೀಂ ಕೋರ್ಟ್ ಅವಶ್ಯಕತೆ ಇಲ್ಲ. ಈ ಮೂರು ಸಂದರ್ಭದಲ್ಲಿ ಸಾಕ್ಷಿ ಇರುತ್ತೆ, ಕಣ್ಮುಂದೆ ಸಾಕ್ಷಿ ಇರುತ್ತೆ. ಹೀಗಾಗಿ ಇವುಗಳಿಗೆ ನೇರವಾಗಿ ರಾಷ್ಟ್ರಪತಿಗಳು ಪದಚ್ಯುತಿಗೊಳಿಸ್ತಾರೆ. ಆದರೆ ಈ ಥರ ಕರಪ್ಷನ್ ಬಂದಿದೆ, ಭ್ರಷ್ಟಾಚಾರ ಮಾಡಿದರೆ, ಏನೋ ಮತ್ತೊಂದು ತಪ್ಪು ಮಾಡಿದರೆ ಅಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರಪತಿಗಳು ಇಬ್ಬರದು ಆ ಒಂದು ಆ ಒಂದು ಅವಶ್ಯ ಪರ್ಮಿಷನ್ ಅವಶ್ಯಕತೆ ಇರೋದು ನಿಮಗೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಸೊ ಒಂದು ನೆನ್ಪಿಟ್ಕೊಳ್ಳಿ, ನಾ ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಇದು ಪರೀಕ್ಷೆಗಳಲ್ಲೂ ಕೂಡ ಬರುತ್ತೆ. ಕೆ ಪಿ ಎಸ್ ಸಿ ಅಧ್ಯಕ್ಷ ಮತ್ತು ಸದಸ್ಯರನ್ನ ನೇಮಕ ಮಾಡೋದು ರಾಜ್ಯಪಾಲರು. ಒಂದನೇ ಪಾಯಿಂಟ್ ನೆನ್ಪಿಟ್ಕೊಂತೀರಾ? ಕೆ ಪಿ ಎಸ್ ಸಿ ಅಧ್ಯಕ್ಷ ಮತ್ತು ಸದಸ್ಯರನ್ನ ನೇಮಕ ಮಾಡೋದು ಯಾರು? ರಾಜ್ಯಪಾಲರು. ಹಾಗಾದರೆ ಇದು ಅವರ ವಿವೇಚನ ಅಧಿಕಾರವೇ? Is this discretionary power of governor? No, ಅಲ್ಲ. ರಾಜ್ಯಪಾಲರು ರಾಜ್ಯ ಮಂತ್ರಿ ಮುಖ್ಯಮಂತ್ರಿಯನ್ನೊಳಗೊಂಡ ರಾಜ್ಯ ಮಂತ್ರಿಮಂಡಲದ ಸಲಹೆ ಮೇರೆಗೆ ಈ ಕೆ ಪಿ ಎಸ್ ಸಿ ಅಧ್ಯಕ್ಷ ಮತ್ತು ಸದಸ್ಯರನ್ನು ನೇಮಕ ಮಾಡುತ್ತಾರೆ. With the aid and advice of council of ministers headed by chief minister ಅಂತ ನಾವು ನೋಡ್ತೇವೆ. ಈ ಒಂದು ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲದ ಸಲಹೆ ಮೇರೆಗೆ ರಾಜ್ಯಪಾಲರು ಇವರನ್ನ ಆಯ್ಕೆ ಮಾಡ್ತಾರೆ, ನೇಮಕ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರಲಿ. ಎರಡು ಪಾಯಿಂಟ್. ಮೂರನೇ ಪಾಯಿಂಟ್, ಇವರು ರಾಜೀನಾಮೆ ಕೊಡುವುದಾದರೆ, ಅಧ್ಯಕ್ಷ ಮತ್ತು ಸದಸ್ಯ ರಾಜೀನಾಮೆ ಕೊಡುವುದಾದ್ರೆ ಯಾರಿಗೆ ಕೊಡ್ತಾರೆ? ರಾಜ್ಯಪಾಲರಿಗೆ. ಅರ್ಥ ಆಯ್ತಾ? ನೆಕ್ಸ್ಟ್, ಇವರನ್ನು ತೆಗೆದು ಹಾಕಬೇಕಾದ್ರೆ ಅಧಿಕಾರ ಯಾರಿಗಿದೆ? ರಾಷ್ಟ್ರಪತಿಗಳಿಗಿದೆ. ಇವು ನಾಲ್ಕು ಪಾಯಿಂಟು ನೀವು ನೆನ್ಪಿಟ್ಕೋಬೇಕು. ಆಮೇಲೆ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳ್ತಾನೆ, ಎಷ್ಟು ಅಂತ ಗೊತ್ತಿಲ್ಲ, ಅದು ರಾಜ್ಯಪಾಲರಿಗೆ ಬಿಟ್ಟಿದ್ದು. ಸದಸ್ಯರು ಇಷ್ಟೇ ಇರ್ಬೇಕಂತ ಏನಿಲ್ಲ, ಹತ್ತು, ಆಹಾ ಹದಿನೈದು, ಇಪ್ಪತ್ತು, ಎಂಟು, ನಾಲ್ಕು ಎಷ್ಟಾದ್ರೂ ಇರ್ಬೋದು. ಒಬ್ಬ ಅಧ್ಯಕ್ಷ ಇರಬೇಕು, ಒಂದಿಷ್ಟು ಜನ ಸದಸ್ಯರು ಇರ್ಬೇಕು ಅನ್ನೋದು ಗೊತ್ತಿರಲಿ.
ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಯಾವುದೇ ಕ್ವಾಲಿಫಿಕೇಶನ್ ಇದೆಯಾ? ಇಲ್ಲ, ಯಾವುದೇ ಕ್ವಾಲಿಫಿಕೇಶನ್ ಇಲ್ಲ. ಅವರು ಡಿಗ್ರಿ ಮಾಡಿರಬೇಕು, ಅದು ಮಾಡಿ ಏನಿಲ್ಲ. ಆದರೆ ಅಲ್ಲಿ ಆಯೋಗದಲ್ಲಿ ಫಿಫ್ಟಿ ಪರ್ಸೆಂಟೇಜ್ ಅರ್ಧ ಜನ ಅಟ್ಲೀಸ್ಟ್ ಹತ್ತು ವರ್ಷ ರಾಜ್ಯ ಸೇವೆಯಲ್ಲಿ ಸೇವೆ ಸಲ್ಲಿಸಿರಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಕ್ಲಿಯರ್ ಇದೆ? ಇಷ್ಟು ಪಾಯಿಂಟ್ಸ್ ನೆನ್ಪಿಟ್ಕೊಂಡ್ರೆ ನಿಮಗೆಲ್ಲ ಇದು ಹೆಲ್ಪ್ ಆಗುವಂಥದ್ದು ಮತ್ತು ಕೆ ಪಿ ಎಸ್ ಸಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಸಿಕ್ಕದಂಗೆ ಆಗುತ್ತೆ. ನೆಕ್ಸ್ಟ್ ವೇತನ ನೋಡೋಣ. ಇವರ ಸಂಬಳ, ಇವ್ರ ಸ್ಯಾಲ್ರಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಕೆ ಪಿ ಎಸ್ ಸಿ ಅಧ್ಯಕ್ಷರು ಮತ್ತು ಸದಸ್ಯರ ವೇತನವನ್ನು ಕಾಲಕಾಲಕ್ಕೆ ಶಾಸಕಾಂಗವು ನಿರ್ಧರಿಸುತ್ತದೆ. ಎಸ್, ಇನ್ಫ್ಲೇಷನ್, ಹಣದುಬ್ಬರೆಲ್ಲ ಆ್ಯಡ್ ಮಾಡಿಕೊಂಡು ಕಾಲಕಾಲಕ್ಕೆ ಇವರಿಗೆಲ್ಲ ಆ್ಯಡ್ ಮಾಡ್ತಾ ಹೋಗುತ್ತೆ. ಇವರ ವೇತನ, ಪಿಂಚಣಿ ಹಾಗೂ ಇತರ ಸೌಲಭ್ಯಗಳನ್ನು ಸಂಚಿತ ನಿಧಿಯಿಂದ, ರಾಜ್ಯ ಸಂಚಿತ ನಿಧಿಯಿಂದ ನೀಡಲಾಗುತ್ತದೆ ಅನ್ನೋದು ನಿಮಗೆ ಗೊತ್ತಿರಲಿ. Consolidated fund of Karnataka, Karnataka ರಾಜ್ಯದ ಸಂಚಿತ ನಿಧಿಯಿಂದ ಇವರಿಗೆ ಸ್ಯಾಲರಿಯನ್ನು ಕೊಡಲಾಗುತ್ತದೆ. ಇದನ್ನು ವೇರಿಯೇಷನ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಅವ್ರು ತಪ್ಪು ಮಾಡಿದರೆ ಅದು ಕಡಿಮೆ ಮಾಡೋದು ಹಂಗೆ ಮಾಡೋಕ್ಕೆ ಬರಲ್ಲ. ಅಡ್ವಾಂಟೇಜಸ್ ತೊಗೊಳಕ್ಕಾಗಲ್ಲ, ಅಡ್ವಾಂಟೇಜ್ ತೊಗೊಳಕ್ಕಾಗಲ್ಲ, ಹಾಗೆಲ್ಲ ಚೇಂಜಸ್ ಮಾಡೋಕ್ಕಾಗಲ್ಲ. ಒಮ್ಮೆ ಶಾಸಕಾಂಗ ನಿರ್ಧರಿಸಿದ ಮೇಲೆ ಅವರಿಗೆ ಸ್ಯಾಲ್ರಿ ಫಿಕ್ಸ್ ಇರುತ್ತೆ, ಮತ್ತೆ ಶಾಸಕಾಂಗ ನಿರ್ಧರಿಸುತ್ತೆ, ಮತ್ತೆ ಸ್ಯಾಲ್ರಿ ಫಿಕ್ಸ್ ಆಗುತ್ತೆ, ಮತ್ತೆ ಶಾಸಕಾಂಗ ಹಿಂಗೆ ಇರುತ್ತೆ. ಓಕೆ, ರೈಟ್. ನೆಕ್ಸ್ಟ್ ಆಯೋಗದ ಸ್ವಾತಂತ್ರ್ಯ ನೋಡೋಣ. ಈ ಒಂದು ಕೆ ಪಿ ಎಸ್ ಸಿಗೆ ಬಹಳಷ್ಟು ಸ್ವಾತಂತ್ರ್ಯ ಇದೆ ಮತ್ತು ಇಲ್ಲಿ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಬಹಳಷ್ಟು ಸ್ವಾತಂತ್ರ್ಯ ಇದೆ. ಏನಂದ್ರೆ ಇವರನ್ನ ರಾಷ್ಟ್ರಪತಿಗಳೇ ತೆಗೆದು ಹಾಕಬೇಕು, ಬೇರೆ ಯಾರಿಗೂ ಅಧಿಕಾರ ಇಲ್ಲ. ಹೀಗಾಗಿ ಇವರು ಅಧಿಕಾರ ಅವಧಿಯಲ್ಲಿ ಭದ್ರವಾಗಿರುತ್ತಾರೆ ಎಂದು ಹೇಳ್ಬೋದು. ಬಹಳ ಸೆಕ್ಯೂರಿಟಿ ಇದೆ ಅಂತ ನಾವು ಆವಾಗಲೇ ಹೇಳಿದ್ವಿ, ಭದ್ರವಾಗಿದೆ. ಯಾಕಂದ್ರೆ ಸಂವಿಧಾನದಲ್ಲಿ ಇವರಿಗೆ ಭದ್ರವಾಗಿದೆ. ಅಟ್ಲೀಸ್ಟ್ ಒಬ್ಬ ಗೌರ್ಮೆಂಟ್ ಟೀಚರ್ ತೆಗೆದು ಹಾಕೋಕ್ಕಾಗಲ್ಲ, ಒಬ್ಬ ಗೌರ್ಮೆಂಟ್ ಶಿಕ್ಷಕನ ತೆಗೆದು ಹಾಕೋದು ಅಷ್ಟು ಈಸಿ ಇಲ್ಲ. ಹಾಗಾಗಿ ಇವರ ಸಂವಿಧಾನಾತ್ಮಕ ಸಂಸ್ಥೆಯಲ್ಲಿ ಇರ್ತಾರೆ, ಹೀಗಾಗಿ ಇವರನ್ನು ತೆಗೆದು ಹಾಕೋದು ಅಷ್ಟು ಈಸಿ ಅಲ್ಲ. ಅಧ್ಯಕ್ಷರನ್ನ ಅವಧಿ ಮುಗಿಸಿದ ನಂತರ ಅವಧಿ ಮುಗಿಸಿ ನಂತರ ಮುಗಿಸಿದ ನಂತರ ಯು ಪಿ ಎಸ್ ಸಿ ಅಧ್ಯಕ್ಷ ಅಥವಾ ಸದಸ್ಯನಾಗಿ ನೇಮಕ ಮಾಡಬಹುದು. ಈ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಇದು ಬಹಳ ಸಲ ಕ್ವಶನ್ ಬಂದಿದೆ ನಿಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದನ್ನು ಕ್ವಶನ್ ಕೇಳ್ತಾನೆ. ಯು ಪಿ ಎಸ್ ಸಿ ಅಧ್ಯಕ್ಷ ಆಗ್ಬೋದು. ಫಾರ್ ಎಕ್ಸಾಂಪಲ್, ಈಗ ಅಧ್ಯಕ್ಷ ಈಗ ಶಾ ಈಗ ಸಾಹುಕಾರ ಇದ್ದಾರೆ, ಶಿವಶಂಕರಪ್ಪ ಸಾಹುಕಾರ ಇದ್ದಾರೆ. ಶಿವಶಂಕರಪ್ಪ ಸಾಹುಕಾರ ಈಗ ಕೆ ಪಿ ಎಸ್ ಸಿ ಅಧ್ಯಕ್ಷರು. ಇಲ್ಲಿ ಅವಧಿ ಮುಗಿದ ನಂತರ ಕೆ ಪಿ ಎಸ್ ಸಿಯಲ್ಲಿ ಅಧ್ಯಕ್ಷರಾಗಿ ಅವಧಿ ಮುಗಿದ ನಂತರ ಯು ಪಿ ಎಸ್ ಸಿ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರಾಗಿ ಅಥವಾ ಆ ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರಾಗಿ ನೇಮಕ ಮಾಡಬಹುದು. ಈ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಇಲ್ಲಿ ಶಿವಶಂಕರಪ್ಪ ಸಾಹುಕಾರ ಅಷ್ಟೇ ಅಲ್ಲ, ಯಾವುದೋ ತಮಿಳುನಾಡು ತಗೊಳ್ಳಿ, ಯಾವುದೋ ಆಂಧ್ರ ಪ್ರದೇಶ ತಗೊಳ್ಳಿ, ಅಲ್ಲಿ ಆ ಒಂದು ರಾಜ್ಯ ಲೋಕಸೇವಾ ಆಯೋಗದಲ್ಲಿ ಕೆಲಸ ಮಾಡಿದ ಅಧ್ಯಕ್ಷ ಕೇಂದ್ರ ಲೋಕಸೇವಾದ ಆಯೋಗದ ಅಧ್ಯಕ್ಷರೂ ಆಗಬಹುದು ಮತ್ತು ಸದಸ್ಯನಾಗ ಆಗಲು ಅರ್ಹತೆ ಇರುತ್ತೆ ಅಂತ ನಿಮಗೆ ಒಂದು ಪಾಯಿಂಟ್ ಗೊತ್ತಿರಬೇಕು. ನೆಕ್ಸ್ಟ್ ನೋಡಿ, ಅಧ್ಯಕ್ಷನನ್ನ ಬೇರೆ ಬೇರೆ ರಾಜ್ಯದ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನಾಗಿ ಕೂಡ ಆಯ್ಕೆ ಮಾಡಬಹುದು. ಎಸ್, ನಮ್ಮ ಶಿವಶಂಕರಪ್ಪ ಸಾಹುಕಾರ ಇಲ್ಲಿ ಇದಾರಲ್ಲ ಕೆ ಪಿ ಎಸ್ ಸಿ, ಇವರನ್ನ ಇವ್ ಇವರ ಅವಧಿ ಮುಗಿದ್ಮೇಲೆ ಇವರನ್ನ ಒಯ್ದು ಮತ್ತೆ ಆಂಧ್ರ ಪ್ರದೇಶದಲ್ಲೂ ಕೂಡ ಇವರನ್ನ ಆಂಧ್ರ ಪ್ರದೇಶದ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನಾಗಿ ಕೂಡ ಆಯ್ಕೆ ಮಾಡಬಹುದು, ಸದಸ್ಯ ಇಲ್ಲ.
ಅರ್ಥ ಆಗ್ತಿದೆಯಾ? ಅಧ್ಯಕ್ಷರನ್ನ ಬೇರೆ ಬೇರೆ ಲೋಕ ಬೇರೆ ಎಸ್ ಪಿ ಎಸ್ ಸಿ ಅಂದ್ರೆ ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನಾಗಿ ಕೂಡ ಆಯ್ಕೆ ಮಾಡಬಹುದು. ಆಯೋಗದ ಸದಸ್ಯರನ್ನ ಅವಧಿ ಮುಗಿದ ನಂತರ, ಈಗ ನೆಕ್ಸ್ಟ್ ಈಗ ಅಧ್ಯಕ್ಷರು ಮುಗಿತಾ, ಅಧ್ಯಕ್ಷರ ಸಂಬಂಧಪಟ್ಟಾಗ ಎರಡು ಪಾಯಿಂಟ್ ಮುಗಿದ. ನೆಕ್ಸ್ಟ್ ಈಗ ಸದಸ್ಯರು ತಗೊಳ್ಳೋಣ, ಆಯೋಗದ ಸದಸ್ಯರು ತಗೊಳ್ಳೋಣ. ಯಾರಾದರೂ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಈಗ ಎಚ್ ರವಿಕುಮಾರ್ ತಗೊಳ್ಳೋಣ. ಎಚ್ ರವಿಕುಮಾರ್ ಅವರ ಸದಸ್ಯರಿದ್ದಾರೆ, ಆಯೋಗದ ಸದಸ್ಯರು ಎಚ್ ರವಿಕುಮಾರ್ ಸದಸ್ಯರಿದ್ದಾರೆ. ಅವಧಿ ಮುಗಿದ ನಂತರ ಅವ್ರದ್ದು ಇಲ್ಲಿ ಕರ್ನಾಟಕದಲ್ಲಿ ಮುಗಿದ ನಂತರ ಯು ಪಿ ಎಸ್ ಸಿ ಅಧ್ಯಕ್ಷ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆ ಆಗ್ಬೋದು. ನಮ್ಮ ಕರ್ನಾಟಕದ ಆಯೋಗದ ಸದಸ್ಯರು ಯು ಪಿ ಎಸ್ ಸಿ ಅಧ್ಯಕ್ಷರಾಗಲು ಯೋಗ್ಯರಿದ್ದಾರೆ, ಅಥವಾ ಸದಸ್ಯರನ್ನಾಗಿ ಆಯ್ಕೆ ಮಾಡ್ಬೋದು, ಯು ಪಿ ಎಸ್ ಸಿ ಮೆಂಬರ್ನಾಗಿ ಮಾಡ್ಬೋದು. ಇದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅರ್ಥ ಆಗ್ತಿದೆಯಾ? ಯು ಪಿ ಎಸ್ ಸಿ ಅಂದ್ರೆ ಇಲ್ಲಿ ಸದಸ್ಯನಾಗಿದ್ರೆ ಯು ಪಿ ಎಸ್ ಸಿಲಿ ಅಧ್ಯಕ್ಷನಾಗ್ಬೋದು ಅಥವಾ ಯು ಪಿ ಎಸ್ ಸಿಲಿ ಸದಸ್ಯನಾಗ್ಬೋದು. ನಿಮಗೆ ಗೊತ್ತಿರ್ಬೇಕು, ಇಷ್ಟು ಗೊತ್ತಿರ್ಬೇಕು, ಆಯ್ತಾ? ಅಧ್ಯಕ್ಷ ಅಥವಾ ಸದಸ್ಯ ಅದೇ ಆಯೋಗಕ್ಕೆ ಮರು ನೇಮಕ ಮಾಡಲು ಸಾಧ್ಯವಿಲ್ಲ. No second term. ಈಗೇನಿದಾರಲ್ಲ ಇವರು, ಈಗೇನಿದಾರಲ್ಲ ಇವರು ಮತ್ತೆ ವಾಪಸ್ ನಮ್ಮ ಕೆ ಪಿ ಎಸ್ ಸಿಗೆ ಆಯ್ಕೆ ಆಗಕ್ಕೆ ಸಾಧ್ಯ ಇಲ್ಲ. ಓನ್ಲಿ ಒನ್ ಟರ್ಮ್ ಅಂತ ಅರ್ಥ. ಇದನ್ನು ನೆನ್ಪಿಟ್ಕೊಳ್ಳಿ, ಎಕ್ಸಾಂಪಲ್ ಕ್ವಶನ್ ಬರುತ್ತೆ. ಯಾವುದೇ ರಾಜ್ಯ ಲೋಕಸೇವಾ ಆಯೋಗದ ಸದಸ್ಯರು ಮತ್ತು ಅಧ್ಯಕ್ಷರನ್ನು ಮರು ನೇಮಕ ಮಾಡಬಹುದೇ? No, no second term. ಮತ್ತೊಮ್ಮೆ ಆಯ್ಕೆ ಮಾಡಲು ಅವಕಾಶ ಇಲ್ಲ. ಆದ್ರೆ ಇಷ್ಟೊತ್ತನ ಹೇಳಿದ್ನಲ್ಲ, ಯು ಪಿ ಎಸ್ ಸಿಗೆ ಸದಸ್ಯರಾಗ್ಬೋದು, ಯು ಪಿ ಎಸ್ ಸಿ ಆಗ್ಬೋದು ಅಂತ ಹೇಳಿ. ಇನ್ನೊಂದ್ಸಲ ಹೇಳ್ತೀನಿ, ನೆನ್ಪಿಟ್ಕೊಂತೀರಲ್ಲ. ಈಗ ಫಾರ್ ಎಕ್ಸಾಂಪಲ್ ಈಗ ಶಿವಶಂಕರಪ್ಪ ಸಾವ್ಕಾರ್ ತಗೊಳ್ಳಿ, ಕರ್ನಾಟಕದ ಅಧ್ಯಕ್ಷರು ತಗೊಳ್ಳೋಣ. ಇವರನ್ನ ಯು ಪಿ ಎಸ್ ಸಿ ಅಧ್ಯಕ್ಷ ಯು ಪಿ ಎಸ್ ಸಿ ಅಧ್ಯಕ್ಷರನ್ನಾಗಿ ಮಾಡಬಹುದು ಅಥವಾ ಯು ಪಿ ಎಸ್ ಸಿ ಸದಸ್ಯರನ್ನಾಗಿ ಮಾಡಬಹುದು. ಅಥವಾ ಇವರನ್ನ ಶಿವಶಂಕರಪ್ಪ ಸಾವ್ಕಾರ್ ಅವರನ್ನ ಬೇರೆ ರಾಜ್ಯದ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಬಹುದು. ನೆನ್ಪಿಟ್ಕೊಂಡ್ರೆ ಓಕೆ. ನೆಕ್ಸ್ಟ್ ಸದಸ್ಯರು ಬರೋದಾದ್ರೆ ರವಿಕುಮಾರ್ ಅವ್ರು ನೆನ್ಪಿಟ್ಕೋರಿ, ಇವರನ್ನ ಯು ಪಿ ಎಸ್ ಸಿ ಅಧ್ಯಕ್ಷ ಅಥವಾ ಯು ಪಿ ಎಸ್ ಸಿ ಸದಸ್ಯರನ್ನಾಗಿ ಮಾಡಬಹುದು, ಬೇರೆ ರಾಜ್ಯ ಸಂಬಂಧಪಟ್ಟಿಲ್ಲ. ಕ್ಲಿಯರ್ ಇದೆಯಾ? ಸೊ ಇವಿಷ್ಟು ಪಾಯಿಂಟ್ ನೆನ್ಪಿಟ್ಕೊಂಡ್ರೆ ಯಾವುದೇ ರಾಜ್ಯ ಲೋಕಸೇವಾ ಆಯೋಗ ಮತ್ತು ಕರ್ನಾಟಕ ಲೋಕಸೇವಾ ಆಯೋಗದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಇವರ ಕಾರ್ಯಗಳು ನೋಡೋದಾದ್ರೆ, ಸೊ ಇವ್ರು ಏನು ಕೆಲಸ ಮಾಡ್ತಾರೆ, ಕೆ ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಅಧ್ಯಕ್ಷ ಸದಸ್ಯರ ಕಾರ್ಯಗಳು ನೋಡೋದಾದ್ರೆ, ಆಯೋಗವು ರಾಜ್ಯ ಸೇವೆಗೆ ಅವಶ್ಯಕವಾದ ಸಿಬ್ಬಂದಿನ ನೇಮಕ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತದೆ. ಯವ್ವ, ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ನನಗೆ ಎದೆ ಜಲ್ ಅಂತಿದೆ. ಸ್ಪರ್ಧಾತ್ಮಕ ಪರೀಕ್ಷೆ ಮೇಲೆ ನೋಟಕ್ಕೆ ಕಾಣ್ತಾ ಇದೆ, ಒಳ ಒಳಗೆ ಏನಿದೆ ಅಂತ ಗೊತ್ತಾಗ್ತಿಲ್ಲ. ಈ ಕರ್ನಾಟಕದಲ್ಲಿ ಭಾಳಷ್ಟು ನಾನು ಅದ್ರ ಬಗ್ಗೆ ಈಗ ಮಾತಾಡೋಕೆ ಹೋಗಲ್ಲ ಬಿಡಿ, ನಾನು ಭಾಳ ಸಲ ಮಾತಾಡೀನಿ, ಇರಲಿ. ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಮುಖಾಂತರ ಸಿಬ್ಬಂದಿ ನೇಮಕ ಮಾಡುವ ಕೆಲಸ ಕೆ ಪಿ ಎಸ್ ಸಿದು ಅಥವಾ ರಾಜ್ಯ ಲೋಕಸೇವಾ ಆಯೋಗದ್ದು. ಆಯೋಗವು ತನ್ನ ಕಾರ್ಯನಿರ್ವಹಣೆ ಬಗೆಗೆ ರಾಜ್ಯಪಾಲರಿಗೆ ವರದಿಯನ್ನು ಸಲ್ಲಿಸಬೇಕು. ಎಸ್, ರಾಜ್ಯಪಾಲರಿಗೆ ಕಾಲ ಕಾಲಕ್ಕೆ ನಾವು ಏನೇನು ಮಾಡಿದೀವಿ, ಎಷ್ಟು ನೇಮಕಾತಿ ಮಾಡಿವಿ ಎಲ್ಲ ರಾಜ್ಯಪಾಲರಿಗೆ ತಿಳಿಸಬೇಕು. ಆಯೋಗವು ನೇಮಕಾತಿ ವಿಧಾನಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ. ರಾಜ್ಯ ಸರ್ಕಾರಕ್ಕೆ ಹೇಳುತ್ತೆ, ಈ ಥರ ಇಷ್ಟೊಂದು ವೇಕೆನ್ಸಿ ಇದೆ ಇಲ್ಲೆಲ್ಲ ತುಂಬಾನ, ಅದಕ್ಕೆ ನೀವು ಫೈನಾನ್ಸ್ ಕ್ಲಿಯರೆನ್ಸ್ ಕೊಡಿ. ಸೊ ರಾಜ್ಯ ಸರ್ಕಾರಕ್ಕೆಲ್ಲ ಅವ್ರು ಏನು ಮಾಡ್ತಾರೆ, ಸಲಹೆ ನೀಡುತ್ತೆ ಯಾವುದು K P S C. Next, ಬಡ್ತಿ ನೀಡಲು ಅನುಸರಿಸಬೇಕಾದ ಅಂದರೆ ಪ್ರಮೋಷನ್ಸ್ ಕೂಡ. ಈ ನಾಳೆ ನಿಮ್ಮ ನೌಕರಿ ಕೊಡೋದು ಅಷ್ಟೇ ಅಲ್ಲ, ಕೆ ಪಿ ಎಸ್ ಸಿ ನೌಕರಿ ಕೊಟ್ಟ ಮೇಲೆ ನಿಮಗೆ ಪ್ರಮೋಷನ್ಸ್ ಬಡ್ತಿ ನೀಡಲು ಅನುಸರಿಸಬೇಕಾದ ತತ್ವಗಳ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ. ಸೊ ಬಡ್ತಿ ನೀಡೋದಕ್ಕೂ ಕೂಡ ಅನುಸರಿಸಬೇಕಾದ ತತ್ವಗಳ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ. ನೆಕ್ಸ್ಟ್, ವರ್ಗಾವಣೆ ಸೂತ್ರಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ ವರ್ಗಾವಣೆ, ಟ್ರಾನ್ಸ್ಫರ್ಗೋಸ್ಕರ. ಸೊ ಟ್ರಾನ್ಸ್ಫರ್ ಮಾಡೋದಕ್ಕೂ ಕೂಡ ಇವ್ರು ಏನು ಮಾಡ್ತಾರೆ, ಸಲಹೆಗಳನ್ನು ಕೊಡ್ತಾರೆ. ನೆಕ್ಸ್ಟ್, ತಪ್ಪಿತಸ್ಥ ಉದ್ಯೋಗಿಯ ವಿರುದ್ಧ ಜರುಗಿಸಬೇಕಾದ ಶಿಸ್ತು ಕ್ರಮದ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುತ್ತೆ. ಭಾಳ ಜನ ನೋಡ್ರಿ, ಬ್ಲೂಟೂತ್ ಇಟ್ಕೊಂಡು ಎಕ್ಸಾಮ್ ಬರ್ದೆ, ಹೆಂಗೋ ಚೀಟಿಂಗ್ ಮಾಡಿ ಎಕ್ಸಾಮ್ ಬರ್ದಿರ್ತಾರೆ, ಅಥವಾ ಕಾಸ್ಟ್ ಸರ್ಟಿಫಿಕೇಟ್ ಏನೋ ಮಾಲ್ ಪ್ರಾಕ್ಟೀಸ್ ಮಾಡಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ತಪ್ಪಿತಸ್ಥ ಉದ್ಯೋಗಿಯ ವಿರುದ್ಧ ಜರುಗಿಸಬೇಕಾದ ಶಿಸ್ತು ಕ್ರಮದ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ. ಇವೆಲ್ಲ ಕೆ ಪಿ ಎಸ್ ಸಿಯ ಕಾರ್ಯಗಳು ಅಂತ ನಾವು ನೋಡ್ತೇವೆ. I hope K P S ಸಿಗೆ ಸಂಬಂಧಪಟ್ಟ ಹಾಗೆ ಅಥವಾ ರಾಜ್ಯ ಲೋಕಸೇವಾ ಆಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ಕೊ ಭಾವಿಸ್ತೇನೆ. ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಈಗಲೇ ಒಂದು ಲೈಕ್ ಮಾಡಿ. ನಾನು ಇನ್ನೂ ವಿಡಿಯೋ ಕ್ಲೋಸ್ ಮಾಡ್ತಿಲ್ಲ, ನೀವು ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಈ ಥರ ವಿಡಿಯೋಗಳು ಮುಂದೆ ಕೊಡ್ತಾ ಹೋಗ್ತೀನಿ, ನಿಮಗೆ ಸಿಗುತ್ತೆ ಸಬ್ಸ್ಕ್ರೈಬ್ ಮಾಡಿದ್ರೆ. ಆಮೇಲೆ ಒಂದು ಕಮೆಂಟ್ ಹಾಕೋದನ್ನು ಕೂಡ ಮರಿಬೇಡಿ. ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ, ಸರ್ ಕ್ಲಾಸ್ ಸೂಪರ್ ಆಗಿತ್ತು ಅಥವಾ ಸರಿಯಾಗಿರಲಿಲ್ಲ, ನಿಮಗೆ ಏನು ಅನಿಸಿದ್ರು ಒಂದು ಕಮೆಂಟ್ ಹಾಕಿ ಆಯಿತಾ. ನಿಮ್ಮ ಎಲ್ಲ ಕಮೆಂಟ್ಗೂ ಸ್ವಾಗತ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.